ಬಿಜೆಪಿ ಆರ್ ಎಸ್ ಎಸ್ ಅವರಿಗೆ ಅಂಬೇಡ್ಕರ್ ಬಗ್ಗೆ ಸಂವಿಧಾನದ ಬಗ್ಗೆ ಗೌರವ ಮತ್ತು ನಂಬಿಕೆ ನಂಬಿಕೆಯಿಂದನೇ ದೇಶವನ್ನು ಅರಾಜಕತೆಗೆ ಕೊಂಡೊಯ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಸಂವಿಧಾನವನ್ನು ತಿರುಚುವಂತ ಹುನ್ನಾರ ಮಾಡ್ತಾ ಇದ್ದಾರೆ ಪಿಯವರ ಬಣ್ಣ ಬಯಲಾಯಿತು ಅವರು ಸಂವಿಧಾನ ವಿರೋಧಿಗಳಾಗಿದ್ದಾರೆ ಮನುವಾದದ ಆಡಳಿತವನ್ನು ಪುನರ್ ಸ್ಥಾಪನೆ ಮಾಡಲಿಕ್ಕೆ ಮಾಡಿರ್ತಕ್ಕಂಥ ಹುನ್ನಾರ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅಮಿತ್ ಶಾ ಅವರ ಮಾತಿನ ಮುಖಾಂತರ ಬಿಜೆಪಿಯ ನಿಲುವು ಅವರ ಇಡನ್ ಅಜೆಂಡಾ ಹೊರಗೆ ಬಿದ್ದಿದೆ ಬಿಜೆಪಿ ಹದಿನೈದು ವರ್ಷದ ಆಡಳಿತದಲ್ಲಿ ದೇಶ ಮೂವತ್ತು ವರ್ಷಕ್ಕೆ ಹಿಂದೆ ಒಯ್ದಿದ್ದಾರೆ ಇಡೀ ದೇಶದ ಜನರ ಜೀವನದಲ್ಲಿ ಬಂಧನವನ್ನು ಉಂಟು ಮಾಡಿ ಜಾತಿ ಧರ್ಮ ದೇಶದಲ್ಲಿ ಕ್ಷೋಭೆಯನ್ನ ಗಲಾಟೆಯನ್ನ ಸೌಹಾರ್ದತೆಯನ್ನು ನಾಶ ಮಾಡತಕ್ಕಂತ ಬಿಜೆಪಿಯರಿಗೆ ಅವರಿಗೆ ನೈತಿಕತೆ ಇಲ್ಲ ಸಾಂಸ್ಕೃತಿಕ ಸಂಸತ್ತು ಎಪ್ಪತ್ತೈದು ವರ್ಷಗಳಾಯಿತು ಸಂವಿಧಾನ ಸಮರ್ಪಣೆ ಮಾಡಿ ಅದನ್ನು ಚರ್ಚೆ ಮಾಡೋ ನೆಪದಲ್ಲಿ ಇಡೀ ಸಂವಿಧಾನವನ್ನು ವ್ಯತಿರಿಕ್ತವಾಗಿ ಅವರು ಅದನ್ನು ಒಂದು ವಿಲನ್ನಂತೆ ಪ್ರತಿಬಿಂಬಿಸಿ ರಾಷ್ಟ್ರ ನಾಯಕರು ಸಂವಿಧಾನ ಕರ್ತೃ ಆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಪಮಾನ ಮಾಡತಕ್ಕಂಥ ರೀತಿಯಲ್ಲಿ ಗೃಹ ಮಂತ್ರಿಗಳು ಮಾತಾಡಿರೋ ನೋಡಿದಾಗ ಬಿ ಜೆ ಪಿ ಆರ್ ಎಸ್ ಎಸ್ ಅವ್ರಿಗೆ ಅಂಬೇಡ್ಕರ್ ಬಗ್ಗೆ ಸಂವಿಧಾನದ ಬಗ್ಗೆ ಗೌರವ ಮತ್ತು ನಂಬಿಕೆ ಇಲ್ಲದೆ ದೇಶವನ್ನು ಅರಾಜಕತೆಗೆ ಕೊಂಡೊಯ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಸಂವಿಧಾನವನ್ನು ತಿರುಚುವಂಥ ಹುನ್ನಾರ ಮಾಡ್ತಾ ಇದ್ದಾರೆ ಇದು ನೂರು ವರ್ಷಗಳ ಜನಸಂಘ ಅಂದಿನ ಜನಸಂಘ ಇವತ್ತಿನ ಬಿ ಜೆ ಪಿ ಆರ್ ಎಸ್ ಎಸ್ ಅವರ ಹುನ್ನಾರ ಆಗಿತ್ತು ಇವತ್ತು ಅವರು ಸಂವಿಧಾನವನ್ನು ಬದಲಾವಣೆ ಮಾಡ್ತಕ್ಕಂಥ ಅವರ ಮಾತುಗಳನ್ನು ಸಂಸತ್ತಿನಲ್ಲೇ ಪ್ರತಿಧ್ವನಿಸುವುದ ಮುಖಾಂತರ ಸಂವಿಧಾನ ವಿರೋಧಿ ನಿಲುವನ್ನು ಮತ್ತು ಅಂಬೇಡ್ಕರ್ಗರು ಅವಮಾನ ಮಾಡುವ ಒಂದು ಮಾತುಗಳು ಅವರ ನಿಲುವು ಇಡೀ ರಾಷ್ಟ್ರಕ್ಕೆ ಮಾಡಿದ ಅಪಮಾನ ದೇಶದ ಸ್ವಾತಂತ್ರ್ಯ ಉದ್ದೇಶಕ್ಕೆ ಮಾಡಿದಂಥ ಅಪಮಾನ ನೂರ ನಲವತ್ತು ಕೋಟಿ ಜನರ ಹಕ್ಕನ್ನು ರಕ್ಷಣೆ ಮಾಡುವ ಸಂವಿಧಾನಕ್ಕೆ ಇಡೀ ದೇಶದ ಪ್ರಜೆಗಳಿಗೆ ಮಾಡಿದಂಥ ಅವಮಾನ ಅಂತೇಳಿ ಈ ಸಂದರ್ಭದಲ್ಲಿ ಖಂಡಿಸ್ತೇನೆ ಬಿ ಜೆ ಪಿಯವರ ಬಣ್ಣ ಬಯಲಾಯಿತು ಅವರು ಸಂವಿಧಾನ ವಿರೋಧಿಗಳಾಗಿದ್ದಾರೆ ಬದಲಾವಣೆಗೆ ಸಮೃದ್ಧ ಭಾರತ ನಿರ್ಮಾಣಕ್ಕೆ ಸಮಾನತೆಗೆ ಸೌಹಾರ್ದತೆಗೆ ಮತ್ತು ಬಹುತ್ವದ ರಕ್ಷಣೆಗೆ ಅವರಲ್ಲಿ ನಂಬಿಕೆ ವಿಶ್ವಾಸ ಇಲ್ಲ ಮನುವಾದದ ಆಡಳಿತವನ್ನು ಪುನರ್ ಸ್ಥಾಪನೆ ಮಾಡಲಿಕ್ಕೆ ಮಾಡಿರ್ತಕ್ಕಂಥ ಹುನ್ನಾರ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅಮಿತ್ ಶಾರವರ ಮಾತಿನ ಮುಖಾಂತರ ಬಿ ಜೆ ಪಿಯ ನಿಲುವು ಅವರ ಇಡನ್ ಅಜೆಂಡಾ ಹೊರಗೆ ಬಿದ್ದಿದೆ ಅದನ್ನು ನಾನು ಉಗ್ರವಾಗಿ ಖಂಡಿಸ್ತೇವೆ ಕಾಂಗ್ರೆಸ್ ಪಕ್ಷ ನೈತಿಕತೆಯಲ್ಲ ಅಂಬೇಡ್ಕರ್ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನ ಬರೆಯೋದಕ್ಕೆ ಅವಕಾಶ ಮಾಡಿ ಅವರ ಸಂವಿಧಾನದ ಆಶಯಗಳನ್ನು ಜಾರಿ ಮಾಡಲಿಕ್ಕೆ ಕಳೆದ ಐವತ್ತು ಅರವತ್ತು ವರ್ಷಗಳಲ್ಲಿ ಪ್ರಾಮಾಣಿಕವಾಗಿ ಮಾಡಿರ್ತಕ್ಕಂಥ ಪ್ರಯತ್ನಗಳು ಅಭಿವೃದ್ಧಿಯ ಅರ್ಧ ದಾರಿಯನ್ನು ಸಾವಿಸಿದ್ದೇವೆ ಬಿ ಜೆ ಪಿ ಹದಿನೈದು ವರ್ಷದ ಆಡಳಿತದಲ್ಲಿ ದೇಶ ಮೂವತ್ತು ವರ್ಷಕ್ಕೆ ಹಿಂದೆ ಒಯ್ದಿದ್ದಾರೆ ಅವರ ಸಂವಿಧಾನ ವಿರೋಧಿ ನೀತಿಯಿಂದ ಅವರ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧವಾದಂಥ ಮನುವಾದದ ನಿಲುವಿನಿಂದ ಇಡೀ ದೇಶದ ಜನರ ಜೀವನದಲ್ಲಿ ಗೊಂದಲವನ್ನು ಉಂಟು ಮಾಡಿ ಜಾತಿ ಧರ್ಮ ದೇಶದಲ್ಲಿ ಕ್ಷೋಭೆಯನ್ನು ಗಲಾಟೆಯನ್ನು ಸೌಹಾರ್ದತೆಯನ್ನು ನಾಶ ಮಾಡತಕ್ಕಂಥ ಬಿ ಜೆ ಪಿಯರಿಗೆ ಅವರಿಗೆ ನೈತಿಕತೆ ಇಲ್ಲ ಸಾಂಸ್ಕೃತಿಕ ನಾಯಕತ್ವ ಇಲ್ವಾ ಧರ್ಮದ ಅವಹೇಳನವಾದಂಥ ಪರಿಸ್ಥಿತಿಗೆ ಅವರು ಅವರೇ ಮೂಲ ಕಾರಣರಾಗಿದ್ದಾರೆ ಅವರು ಮಾರಲಿ ದೇ ಆರ್ ಸಿಟಿ ರವಿ ಪಟ್ಟಣದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳ್ತಾ ಸಿ ಸಿಟಿ ರವಿ ಅವರನ್ನ ಎನ್ ನಕಲಿ ಎನ್ಕೌಂಟರ್ ಮಾಡೋಕ್ಕೆ ಪ್ರಯತ್ನಗಳು ನಡೆದಿತ್ತು ತಪ್ಪು ಮಾಡಿದವರು ಹುಡುಕ್ತಕ್ಕಂಥ ವಾಮ ಮಾರ್ಗಗಳು ನಾಟಕ ನಾಟಕ ನಾಟಕ